ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ದೇಶದ ಆರ್ಥಿಕತೆ ನಾವು ಕಳೆದ ಕೆಲವಾರು ವರ್ಷಗಳಿಂದ ನೋಡ್ತಿದ್ರೆ ಅದು ಹೇಗೆ ಕುಸಿತಾ ಇತ್ತು ಅನ್ನೋದನ್ನು ಗಮನಿಸಿದ್ವಿ.
ತಮಗೂ ಸ್ವಾಗತ ಕೊಟ್ರೆ.
ಈಗ ಕೊರೋನಾದಿಂದ ಬಹಳ ದೊಡ್ಡ ಹೊಡೆತ ಆರ್ಥಿಕತೆಗೆ ಆಗಿರುವಂಥ ಈ ಸಂದರ್ಭದಲ್ಲಿ ದೇಶದ ಬಡವರನ್ನು ಉಳಿಸೋದಕ್ಕೆ ಮತ್ತೆ ಆರ್ಥಿಕತೆಯನ್ನು ಹಂತ ಹಂತವಾಗಿ ಸುಧಾರಿಸೋದಕ್ಕೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಎಸ್, ಬಹಳ ಮುಖ್ಯವಾದ ಪ್ರಶ್ನೆ. ಬಟ್ ಈ ಮುಖ್ಯ ಪ್ರಶ್ನೆಗಳ ಬಗ್ಗೆ ಚರ್ಚೆ ನಡೆಯದಿರುವುದೇ ಈ ದೇಶದ ವಿಶೇಷ. ನಾವು ಅಮುಖ್ಯವಾದದ್ರ ಬಗ್ಗೆ ಚರ್ಚೆ ನಡೆಸ್ತೀವಿ. ಮಾಧ್ಯಮಗಳಲ್ಲೂ ಅಷ್ಟೇ ಅಮುಖ್ಯವಾದದ್ದೇ ಭಾಳ ಪ್ರಮುಖವಾಗಿರುತ್ತೆ. ಈಗ ನಿನ್ನೆಯಿಂದ ನಡೀತಾ ಇದೆ ಗೊತ್ತಲ್ಲ ನಿಮಗೆ, BMTC ಒಂದು ಶುರು ಮಾಡ್ಕೊಬಿಡೋದಷ್ಟೆ. ಆ BMTC ಸಂಸ್ಥೆ ಉಳಿಸೋ ಬಗ್ಗೆ ಮಾತನಾಡಲ್ಲ, ಬಂದುಬಿಟ್ಟು ಬಾಯಿ ಒಂದಂಗೆ ಬೈದ್ಬಿಟ್ಟು ಸರ್ಕಾರ ಅದಕ್ಕೆ ದುಡ್ಡು ಕೊಡ್ತಾ ಇಲ್ಲ, 70 ರೂಪಾಯಿ ಮಾಡಿ ತಪ್ಪು ಅಂತ ಮಾಡ್ತಾ ಈ ರೀತಿ ಕೂತಿರ್ತೀವಿ ನಾವು. ಇದು ಒಂದು ಭಾಗ. ನಮ್ಗೆ ಇಂಥದ್ರಲ್ಲಿ ಭಾಳ ನಂಬಿಕೆ ಜಾಸ್ತಿ. ಅಂದರೆ ಹೊರನೋಟಕ್ಕೆ ಈ ತೋರ್ಪಡಿಸಿಕೊಳ್ಳುವಿಕೆ ಇದೆಯಲ್ಲ, ಆ ತೋರ್ಪಡಿಸಿಕೊಳ್ಳುವಿಕೆಯಲ್ಲೇ ನಮಗೆ ನಂಬಿಕೆ ಜಾಸ್ತಿ ಅಂತ ಸಿಚುವೇಶನ್. BMTC ಒಂದು ಕಡೆ, ಇನ್ನೊಂದು ಕಡೆ ಕರ್ನಾಟಕ ಸರ್ಕಾರ ಇಲ್ಲೇನೋ ಮಾಡ್ತಿರುತ್ತೆ, ಆ ಸಂತೋಷಕ್ಕೆ ಹೋಗ್ಬಿಟ್ಟು ಪ್ರಧಾನಿ ನೀವು ಕೊರೋನಾ ನಿಲ್ಲಿಸ್ಬಿಟ್ರೆ ಅವ್ರು ಏನೂ ಅಲ್ಲ ಕರ್ನಾಟಕದಲ್ಲಿ, ಈ ರೀತಿ ಹುಚ್ಚುಚ್ಚಾಟ ನಡೀತಾ ಇರುತ್ತೆ. ನೀವು ಭಾಳ ಮುಖ್ಯವಾದ ಪ್ರಶ್ನೆಯನ್ನು ಈಗ ಕೇಳಿದ್ರಿ. ಈ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ ಭಾಳ, ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನಡೀತಾ ಇದೆ. ಅದಕ್ಕೆ ಸಹಿ ಹಾಕಿ ಕೆಲವರು, ನನ್ನ ಹತ್ರ ಕಾಪಿ ಇದೆ ಇದು, ಸೊ ಅದರಲ್ಲಿ ಕರ್ನಾಟಕದವರು ಕೆಲವರು ಇದ್ದಾರೆ. ಸೊ ಅದರಲ್ಲಿ ಸಹಿ ಹಾಕಿದವರು ದೇವನೂರು ಮಹಾದೇವ ಇದ್ದಾರೆ, ಜಸ್ಟಿಸ್ BG Kosle Patil ಇದ್ದಾರೆ, ಅರುಣ್ ರಾಯ್ ಇದ್ದಾರೆ, ಡಾಕ್ಟರ್ GJ Parikh ಇದ್ದಾರೆ, ಪ್ರೊಫೆಸರ್ ಅನಿಲ್ ಷಡಗೋಪನ್ ಇದ್ದಾರೆ, Vasanti Devi, Indrani Imran Khadir, professor R Ramanujam, doctor Pyarelal Garg, doctor Jagmohan Singh, Neeraj Jain, ಇಂತಹ ನಾಗೇಶ್ ಹೆಗಡೆ ಸೇರಿದಂತೆ ದೇಶದ ಹಲವಾರು ಗಣ್ಯರುಗಳು ಒಂದು ಪತ್ರವನ್ನು ಬರೆದಿದ್ದಾರೆ. ಆರ್ಥಿಕ ಸ್ಥಿತಿ ಅದರ ಮೇನ್ ಇದೇನು ಅಂದರೆ, ಪ್ರಧಾನಿಯವರಿಗೆ ಇವರೇನು ನಿವೇದನೆ ಮಾಡಿದ್ದಾರೆ ಅಂದರೆ, ದೇಶದ 1% ಆಗರ್ಭ ಶ್ರೀಮಂತರ ಸಂಪತ್ತಿನ ಮೇಲೆ 2% ಕರೋನಾ ತೆರಿಗೆಯನ್ನು ವಿಧಿಸಬೇಕು ಅನ್ನೋದು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಕೆಲವು ಮುಖ್ಯವಾದ ಅಂಶಗಳನ್ನು ಅವರು ಹೇಳ್ತಾರೆ. ದೇಶದ 1% ಅತಿ ಶ್ರೀಮಂತರ ಮೇಲೆ ಅವರ ಸಂಪತ್ತಿನ 2% ಅವರ ಸಂಪತ್ತೇನಿದೆ ಅಲ್ಲಿ ಪ್ರತಿಶತ 2ರಷ್ಟು ನೀವು ಕರೋನಾ ತೆರಿಗೆ ಹಾಕಿದರೆ, ಹಾಕುವ ಧೈರ್ಯವನ್ನು ತೋರಿಸಿದರೆ ಒಟ್ಟು ಕನಿಷ್ಠ 9.5 ಲಕ್ಷ ಕೋಟಿ ಸಂಗ್ರಹ ಆಗತ್ತೆ ಅನ್ನುವುದು ಅವರ ಒಂದು ಲೆಕ್ಕಾಚಾರ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಇದಾದರೆ ಇದಕ್ಕೆ ಭಾಳ ಮುಖ್ಯ ಅಂತ ನನಗೆ ಅನಿಸೋದು, ಕಡು ಬಡ 20 ಕೋಟಿ ಜನರಿಗೆ 2 ತಿಂಗಳಿಗೆ, ಈಗ ನೀವು ಇಂಡಿಯಾದ 135 ಕೋಟಿ ಜನರಲ್ಲಿ ಒಂದು 20 ಕೋಟಿ ಕಡು ಬಡವರಿದ್ದಾರೆ ಅಂತ ಇಟ್ಕೊಳ್ಳಿ, ಭಾಳ ಕಷ್ಟ ಇದೆ. ಅವರಿಗೆ 2 ತಿಂಗಳ ಮಟ್ಟಿಗೆ 6,000 ರೂಪಾಯಿ ಪ್ರತಿ ತಿಂಗಳು ನೀಡಿದರೆ 2.5 ಲಕ್ಷ ಕೋಟಿ ಆಗುತ್ತೆ. ಅಂದರೆ ಆ 20 ಕೋಟಿ ಬಡವರೇನಿದ್ದಾರೆ ಅವರನ್ನು ಎತ್ತಿದಂತೆ ಆಗುತ್ತೆ ಒಂದು ಇದನ್ನ ಮಾಡೋದ್ರಿಂದ. ಸೆಕೆಂಡ್, ಆರೋಗ್ಯ ವ್ಯವಸ್ಥೆಯನ್ನು ಸುಧಾರಿಸಿದರೆ, ಈಗ ಏನು ನೀವು ಹಣ ಇಟ್ಟಿದ್ದೀರಿ ಅದಕ್ಕೆ ದುಪ್ಪಟ್ಟು ಹಣವನ್ನು ಇಟ್ಟರೂ ಕೂಡ 3.5 ಲಕ್ಷ ಕೋಟಿ ಅದಕ್ಕೆ ವೆಚ್ಚ ಆಗುತ್ತೆ. ಇನ್ನು ಊರಿಗೆ ಹೋಗಲಾರದೆ ಉಳಿದವರು ಪಾಪ ಸಿಕ್ಕಾಕಂಡು ಕತೆ ಹೇಗೆ ಗೊತ್ತಿದೆ ಅಂತ ನಾಲಾಯಕ್ ದೇಶ ಕಂಡ್ರಿ ಇದು. ಆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಅವ್ರ ಮುಖ್ಯಮಂತ್ರಿನೂ ಏನೋ ಗೊತ್ತಾಗಲ್ಲ ಆ ಯೋಗಿ, ಅವ್ರಿಗಿನ್ಯಾರೋ ಕಾರ್ಮಿಕರು ಬೇರೆ ಕಡೆ ಹೋಗಿದ್ರೆ ಆ ರಾಜ್ಯಗಳು ಇವ್ರು ಪರ್ಮಿಷನ್ ತಗೋಬೇಕಂತೆ. ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನೀವು ಅನ್ನ ಹುಡ್ಕೊಂಡು ನೀರು ಹುಡ್ಕೊಂಡು ಹೋಗುವ ಪರಂಪರೆಯಲ್ಲಿ, ಅಥವಾ ಯಾರನ್ನೂ ಆಹ್ವಾನ ಕೊಟ್ಟು ವಲಸೆ ಕಾರ್ಮಿಕರನ್ನ ಕರೆಯಲ್ಲ, ಅವರು ಬಂದು ಕಾರ್ಮಿಕರ ಕೆಲಸವನ್ನು ಹುಡ್ಕೋತಾರೆ. ಇದು ಗೊತ್ತಿಲ್ಲದೆ ಮಾಡುವಂಥದ್ದು. ಇಂಥ ಸಿಚುವೇಶನ್ನಲ್ಲಿ ಈಗೇನು ಊರಿಗೆ ಹೋಗದೆ ಉಳ್ಕೊಂಡಿದ್ದಾರೆ ಅವರಿಗೆ ಊರಲ್ಲೇ ಉದ್ಯೋಗವನ್ನು ಸೃಷ್ಟಿ ಮಾಡಬಹುದು ಅನ್ನುವ ಅದನ್ನು ಕೂಡ ಇವರು ಹೇಳ್ತಾರೆ. ಅಂದರೆ 2% ತೆರಿಗೆಯನ್ನು ಈ ಒಂದು ಅತಿ ಆಗರ್ಭ ಶ್ರೀಮಂತರ 1% ಜನರ ಮೇಲೆ ಹಾಕಬೇಕು ಅನ್ನುವ ಸಲಹೆ ಬಂದಿದೆ. ಇದು ನಿಮಗೊಂದು 9-10 ಲಕ್ಷ ಕೋಟಿ ಬಂದರೆ ನಾವು ಈ ತಕ್ಷಣದ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಅದಿಲ್ಲದಿದ್ದರೆ this country is going to collapse. Collapse ಆಗುತ್ತೆ, ಇದು ಕುಸ್ತೋಗ್ಬಿಡುತ್ತೆ, ಇದು ಇದ್ರ ಸೀರಿಯಸ್ನೆಸ್ಸೇ ಅರ್ಥ ಆಗಲ್ಲ, ಯಾರಿಗೂ ಅರ್ಥ ಆಗಲ್ಲ. ನಾವೆಲ್ಲ ಮೋದಿ ಅವರನ್ನ, ಅಮಿತ್ ಶಾ ಅವ್ರನ್ನ ನಂಬಿ ಕೂತಿದ್ದೀವಿ, BJPಯವ್ರನ್ನ ನಂಬಿ ಕೂತಿದ್ದೀವಿ. ನಾವು ಸಂಪೂರ್ಣ ಜವಾಬ್ದಾರಿ ಮೇಲೆ ಅವ್ರ ಮೇಲೆ ವಹಿಸ್ಬಿಟ್ಟು ಅವ್ರು ಮಾಡ್ತಾರೆ ಅಂತ ತಪ್ಪಳೆ ಹೊಡಿತಾ ಕೂತಿದ್ದೀವಿ, ಜಾಗಟೆ ಬಡಿತಾ ಕೂತಿದ್ದೀವಿ, ಶಂಖ ಊದ್ತಾ ಕೂತಿದ್ದೀವಿ, ಅವ್ರು ಹೊಗಳ್ತಾ ಕೂತಿದ್ದೀವಿ. No, that is not the thing. ನೀವು ಲಾಕ್ಡೌನ್ ವಿಧಿಸಬೇಕಾದ್ರೆ ಈ ದೇಶದಲ್ಲಿ ಕರೋನಾ ಸೋಂಕಿತರ ಸೋಂಕು ತಗಲಿದವ್ರ ಸಂಖ್ಯೆ 500-600 ಇತ್ತು. No, it has cross 1.5 lakh. ಅಂದರೆ ಇದೆಲ್ಲದರ ನಡುವೆ ಕೊರೋನಾ ಸೋಂಕು ಹರಡ್ತಾ ಇದೆ. ಕೇವಲ ಕರೋನಾ ಸೋಂಕು ಮನುಷ್ಯನ ಆರೋಗ್ಯದ ಸಮಸ್ಯೆ ಮಾತ್ರ ಕೊಟ್ಟಿಲ್ಲ, ಸೀಮಿತ ಆಗಿಲ್ಲ, ಈ ದೇಶದ ಆರ್ಥಿಕತೆಗೆ ಕೊರೋನಾ ಸೋಂಕು ತಗಲಿದೆ.
So that is the thing. ಇದು ಒಂದು ಸಲಹೆ ಭಾಳ ಮುಖ್ಯವಾದ್ದು ಅಂತ ನನಗೆ ಅನ್ಸುತ್ತೆ ಗೌಡ್ರು.
ಇತ್ತೀಚೆಗೆ ರಾಹುಲ್ ಗಾಂಧಿಯವರ ಜೊತೆ ಅಭಿಜಿತ್ ಬ್ಯಾನರ್ಜಿ, ಅರ್ಥಶಾಸ್ತ್ರ ಜ್ಞ, ಏನು ನೊಬೆಲ್ ಪುರಸ್ಕೃತ ಅರ್ಥಶಾಸ್ತ್ರಜ್ಞ, ಅವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು. ಈ ಕುಸಿದಿರುವ ಆರ್ಥಿಕತೆಯನ್ನು ಸುಧಾರಿಸುವುದಕ್ಕೆ ಬಹಳಷ್ಟು ಪ್ಯಾಕೇಜ್ಗಳನ್ನು ಘೋಷಣೆ ಮಾಡಬೇಕಾಗತ್ತೆ, ಮತ್ತು ಅದನ್ನ ಬಹಳ ತ್ವರಿತಗತಿಯಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ ಅಂತ. ಆದರೆ ಬ್ಯಾನರ್ಜಿಯವರ ಈ ಮಾತು ನಮ್ಮ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ಆರ್ಥಿಕ ಪ್ಯಾಕೇಜ್ ಅಂದರೆ ಏನು ಅನ್ನೋದನ್ನ ನಮ್ಮ ಸರ್ಕಾರಗಳು ಅಂದ್ಕೊಂಡಿವೆ ಅನ್ನೋದು ನಮಗೆ ಮೊನ್ನೆಯ ಪ್ಯಾಕೇಜಲ್ಲಿ ಗೊತ್ತಾಗಿದೆ.
ಅದು ಪ್ಯಾಕೇಜೇ ಅಲ್ಲ ಕಣ್ರೀ ಅದು. ಸೊ ಪ್ಯಾಕೇಜು ಅನ್ನುವುದೇ ಇದು ದೊಡ್ಡ ಮೋಸ ಇದು. I will tell you, ಇದು ಜನರ ಕಣ್ಣಿಗೆ ಮಣ್ಣೆರಚುವ ತಂತ್ರ, ನಮ್ಮ ಕಿವಿಗಳ ಮೇಲೆ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಇಡುವ ತಂತ್ರ. ಸುಳ್ಳುಗಳನ್ನು ನೀವು ಚುನಾವಣಾ ಸಂದರ್ಭದಲ್ಲಿ ಯಾವ ರೀತಿಯ ಸುಳ್ಳು ಭರವಸೆಗಳನ್ನು ಕೊಟ್ಟರೆ ಅದರ ಮುಂದುವರಿಕೆ ಇದು. ನಿಮಗೆ ಗಾಂಭೀರ್ಯ ಅರ್ಧ ಇವತ್ತಿನ ಸ್ಥಿತಿ ಏನಿದೆ ನೋಡಿ. ಈಗ ಅಸಮಾನತೆಯ ಕೆಲವು ವಿಚಾರಗಳನ್ನು ನೀವು ತೆಗೆದುಕೊಂಡ್ರೆ, ಭಾರತದಲ್ಲಿ ಶತಕೋಟ್ಯಾಧೀಶ್ವರರ ಸಂಖ್ಯೆ 119ಕ್ಕೆ ತಲುಪಿದೆ. ಶತಕೋಟ್ಯಾಧೀಶರು ಭಾರತದಲ್ಲಿ 119 ಜನ ಇದ್ದಾರೆ. 20 ವರ್ಷಗಳ ಹಿಂದೆ ಇವರ ಸಂಖ್ಯೆ ಬರೀ 9 ಜನ ಇದ್ದರು. 20 ವರ್ಷದಿಂದ 9 ಜನ ಶತಕೋಟ್ಯಾಧೀಶ್ವರರು ಇದ್ದರೆ ಇವತ್ತು ಅವರು 119 ಜನ ತಲುಪಿದ್ದಾರೆ. ಇದು ಅಸಮಾನತೆಯನ್ನು ತೋರಿಸುತ್ತೆ. ಈ ಶತಕೋಟ್ಯಾಧೀಶರ ಸಂಪತ್ತು ಕಳೆದ ಒಂದು ದಶಕದಲ್ಲಿ ಈ 119 ಜನ ಏನಿದ್ದಾರೆ ಅವರ ಸಂಪತ್ತು ಕಳೆದ ಒಂದು ದಶಕದಲ್ಲಿ 10 ವರ್ಷದಲ್ಲಿ 10 ಪಟ್ಟು ಜಾಸ್ತಿ ಆಗಿದೆ. ಅಂದರೆ 10 ವರ್ಷದಲ್ಲಿ 10 ಪಟ್ಟು ಜಾಸ್ತಿ ಆಗಿದೆ ಅವರ ಒಟ್ಟು ಸಂಪತ್ತು. ಈ ನೀವು 119 ಜನರ ಸಂಪತ್ತನ್ನು ನೀವು ಲೆಕ್ಕ ಹಾಕಿದರೆ ಅದು ದೇಶದ ಒಂದು ವರ್ಷದ ಬಜೆಟ್ಗಿಂತ ಜಾಸ್ತಿ. ದೇಶದ ಒಂದು ವರ್ಷದ ಬಜೆಟ್ಗಿಂತ ಜಾಸ್ತಿ. ನೀವು ಈ ರಿಲಯನ್ಸ್ ಇವ್ರದ್ದೇ ತಗೊಳ್ಳಿ, ಅಂಬಾನಿದು, ಅಂಬಾನಿಯ ಓವರಾಲ್ ಆಸ್ತಿ ಇದೆಯಲ್ಲ, ಪಾಕಿಸ್ತಾನ ಅನ್ನುವ ದೇಶದ ಓವರಾಲ್ ಆಸ್ತಿಗಿಂತ ಜಾಸ್ತಿ ಇದೆ. ಸೊ that ಈ ರೀತಿ ನೀವು ಇದನ್ನು ತೆಗೆದುಕೊಂಡು ಹೋದರೆ ಇನ್ನು ಮೇಲಂತಸ್ತಿನ ಶೇಕಡ 10ರಷ್ಟು ಜನರಲ್ಲಿ, ಇನ್ನು ಮೇಲು ಇದರಲ್ಲಿ ಏನಿದ್ದಾರೆ ಅದರ ಪ್ರತಿಶತ 10% ಇದ್ದಾರೆ. ಅವರು ಇಡೀ ದೇಶದ ಸಂಪತ್ತಿನ ಪ್ರತಿಶತ 77ರಷ್ಟು ಭಾಗ ಕೇಂದ್ರೀಕೃತ ಆಗಿದೆ. ಇದೇ ಪ್ರತಿಶತ 10 ಜನರ ಹತ್ರ ದೇಶದ ಸಂಪತ್ತಿನ ಪ್ರತಿಶತ 77ರಷ್ಟು ದುಡ್ಡಿದೆ. ದೇಶದ 6.5 ಕೋಟಿ ಕೆಳವರ್ಗದ ಜನ ಏನಿದ್ದಾರೆ ಅತಿ ಕೆಳ ಕೆಳ ಹಂತದ ಜನ, ಅವರು ಪ್ರತಿ ವರ್ಷ ಆಸ್ಪತ್ರೆ ಖರ್ಚಿಗೆ ವ್ಯಯಿಸುವ ಹಣ ಇದೆಯಲ್ಲ, ಅವರು ಅದು ಮಾಡೋ ಮೂಲಕ ಅವರು ಬಡತನ ರೇಖೆಗಿಂತ ಕೆಳ ಕುಸಿತಾನೆ ಹೋಗ್ತಿದ್ದಾರೆ. That is ಒಂದು. ಇನ್ನೊಂದು, ನಮ್ಮ ದೇಶದ ಜವಳಿ ಉದ್ಯಮದ ಏನಿದೆ, ಉನ್ನತಾಧಿಕಾರಿಯ ಒಂದು ವರ್ಷದ ಸಂಬಳ ಏನಿದೆ ಅದನ್ನ ಗಳಿಸಬೇಕಾದ್ರೆ ಇವತ್ತು ಕನಿಷ್ಠ ಕೂಲಿ ಪಡೆಯುವಾತ 941 ವರ್ಷ ಕೆಲಸ ಮಾಡಬೇಕು. ಯು ಸಿ, ಈ ಅಸಮಾನತೆ ಈ ಪ್ರಮಾಣದಲ್ಲಿದೆ. ಸಾಧಾರಣವಾಗಿ ಇಂಥ ಸಿಚುವೇಶನ್ನಲ್ಲಿ ಗೌಡ್ರೆ, ಯಾರು ಬಡವರಿರ್ತಾರೆ, ಯಾರು ತುಳಿತಕ್ಕೆ ಒಡೆದಾಗ ಅವರು ಸಫರ್ ಆಗೋದು, ಶ್ರೀಮಂತರಲ್ಲ. ಈಗ ನಾವು ಈ ದೇಶದಲ್ಲಿ ಈ ವಲಸೆ ಹೋಗುವವರ ಸಮಸ್ಯೆ ಇದೆಯಲ್ಲ, ಅದನ್ನು ಉದ್ದೇಶಪೂರ್ವಕವಾಗಿ ಮರೆಮಾಚಲಾಗುತ್ತೆ. ಗೌರ್ಮೆಂಟ್ ಅದ್ರ ಬಗ್ಗೆ ನೋಡ್ತಾ ಇಲ್ಲ, ಗೌರ್ಮೆಂಟ್ ಅದ್ರ ಬಗ್ಗೆ ಲಕ್ಷ್ಯ ಕೊಡಲ್ಲ ಸರ್ಕಾರ. ಯು ಸಿ, ಸರ್ಕಾರ ಇನ್ಯಾವುದೋ ಭಾಷೆಯಲ್ಲಿ ಮಾತನಾಡುತ್ತೆ. ಇವತ್ತು ಈ ಸರ್ಕಾರ ಮಾತನಾಡುವ ಭಾಷೆ ಬದಲಾಗಿದೆ ಅಲ್ವಾ? ಸಂಘ ಪರಿವಾರದ ಮಾತನಾಡುವ ಭಾಷೆ ಬೇರೆ ಅದು. ಸೊ ಈ ಭಾಷೆಯೇ ಬೇರೆ ಆದದ್ದು, ಅದು ಬಡವರಿಗೆ ಸಂಬಂಧಪಟ್ಟಿದ್ದೇ ಅಲ್ಲ. ಯಾರೋ ಸಾವಿರಾರು ಕಿಲೋಮೀಟ್ರು ತನ್ನ ಅಪ್ಪನನ್ನು ಕೂಡಿಸ್ಕೊಂಡು ಒಬ್ಬ ಸೈಕಲ್ನಲ್ಲಿ ಹೋದ್ದು ಅಂದರೆ ಅದು ಮುಖ್ಯವಾದ ವಿಚಾರ ಆಗಲ್ಲ, ಅದರ ಹಿಂದಿನ ದುಃಖ ನೋವು ಆಗಲ್ಲ. ಇನ್ಯಾರೋ ಚಪ್ಪಲ್ ಇಲ್ದೇ ಅವ್ರ ಕಾಲು ಹರಿದ್ಬಿಟ್ಟು ರಕ್ತ ಸುರಿತಾ ಇದೆ ಚಲೋ, ಅದು ವಿಚಾರ ಆಗಲ್ಲ. ನಾವು ಅಂಥ ಸಿಚುವೇಶನ್ನಲ್ಲಿ ಎಲ್ಲೋ ಕೂತು ಮಾತನಾಡ್ತಾ ಇದ್ದೀವಿ. That is a horrible situation.
ಒಂದು ಸರ್ವೆ ಪ್ರಕಾರ ಮೂಡೀಸ್ ಇನ್ವೆಸ್ಟರ್ಸ್ ಒಂದು ಸರ್ವೆ ಮಾಡಿತ್ತು. ಅದು ಲಾಸ್ಟ್ ಮಾರ್ಚಲ್ಲಿ ಹೇಳಿತ್ತು 2.5 ಅಷ್ಟಿರ್ಬೋದು ನಮ್ಮ GDP ಈ ಸಲ ಅಂತ. ಅದೇ ಮತ್ತೆ ಸರ್ವೆ ಮಾಡಿ ಹೇಳ್ತಾ ಇದೆ 0.2ಗೆ ಇಳೀತಾ ಇದೆ ಈ ಸಲ ಏನು GDP ಅಂತ. ಅಂದರೆ ಆರ್ಥಿಕತೆ ಎಷ್ಟು ಕುಸಿದು ಹೋಗ್ತಾ ಇದೆ ಅನ್ನೋದರ ಒಂದು ಸೂಚನೆ. ಮತ್ತೆ ಇಷ್ಟಕ್ಕೆ ನಿಲ್ಲೋದಿಲ್ಲ ಇದು. ಇದು ಇನ್ನಷ್ಟು ಇನ್ನಷ್ಟು ಇನ್ನು ಕೆಲವು ತಿಂಗಳಲ್ಲಿ ಇದು ಇನ್ನೂ ಸೊರಗಬಹುದು. ಅಂದರೆ ಎಲ್ಲಿಗೆ ಮುಟ್ಟಬಹುದು ಈ ಪರಿಸ್ಥಿತಿ?
ಒಂದು ಬ್ಯಾಡ್ ಪ್ಲ್ಯಾನಿಂಗ್ ಅಂತ. Bad planning in the sense, ಯಾವಾಗ ನೀವು ಲಾಕ್ಡೌನನ್ನು ಘೋಷಣೆ ಮಾಡಿದ್ರಿ, ಆ ಘೋಷಣೆ ಮಾಡಿದಾಗ ನೀವು ರಾಜ್ಯಗಳನ್ನು ವಿಶ್ವಾಸಕ್ಕೆ ತಗೋಬೇಕಾಗಿತ್ತು. ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದು ಅವರಿಗೆ ಮುನ್ಸೂಚನೆ ಕೊಟ್ಟು ಲಾಕ್ಡೌನ್ಗೆ ಬೇಕಾದ ಪೂರ್ವ ಸಿದ್ಧತೆ ಏನಿದೆ ಅದಕ್ಕೆ ನಾವು ತಿಂಗಳಿಗಟ್ಟಲೆ ಬೇಕಂತಿಲ್ಲ, ಅಂದರೆ 2-3 ದಿವಸ ಆದರೂ ಸಾಕು. ಅದನ್ನು ಆ ಕೆಲಸವನ್ನು ಮಾಡಲೇ ಇಲ್ಲ, ದಿಢೀರಾಗಿ ತೀರ್ಮಾನ ತೆಗೆದುಕೊಂಡು ಮಾಡಿದ್ರು. ಅದಾದ ಮೇಲೆ ನೀವೀಗ ನಾನು ಹೇಳಿದೆ, ದೇಶದಲ್ಲಿ 500-600 ಸೋಂಕಿತರ ಸಂಖ್ಯೆ ಇರುವಾಗ ನಾವು ಲಾಕ್ಡೌನ್ ಘೋಷಣೆ ಮಾಡ್ತೀವಿ. 1 ಲಕ್ಷ ಚಿಲ್ಲರೆ ಆದಾಗ ಅನಿವಾರ್ಯವಾಗಿ ಲಾಕ್ಡೌನನ್ನು ತೆಗಿಬೇಕಾಗತ್ತೆ, ಎಲ್ಲವನ್ನು ತೆಗಿಬೇಕಾಗ್ತಾಯಿದೆ. ಈಗ ಇವತ್ತು ಕರ್ನಾಟಕದಲ್ಲಿ ಬಂದ ವರದಿ ಪ್ರಕಾರ ಜೂನ್ 1ರಿಂದ ಹೋಟೆಲ್ಗಳನ್ನು ಕೂಡ ಓಪನ್ ಮಾಡ್ಬೋದು. ಸೊ ಅದರ ಜೊತೆಗೆ ದೇವಸ್ಥಾನಗಳ ತೆರೆದು ಚರ್ಚು ತೆರಿಬೇಕಾಗತ್ತೆ. ಗೊತ್ತಿಲ್ಲ ಈ ಸರ್ಕಾರ ಏನು ಮಾಡುತ್ತೆ. ಸೊ ಅಂದರೆ ಸರ್ಕಾರ ಸಂಪೂರ್ಣವಾಗಿ ಸೋತು ಹೋಗಿದೆ.
ಸರ್ಕಾರ ಕೈ ಚೆಲ್ಲಿ ಕುಳಿತಿದೆ, ಅವ್ರ ಮುಂದೆ ದಾರಿ ಬೇರೆ ಕಾಣ್ತಾ ಇಲ್ಲ. ಯಾಕೆಂದರೆ ಒಂದು ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಗದಿದ್ದರೆ ಆರ್ಥಿಕತೆ ಇನ್ನಷ್ಟು ಕುಸಿದು ಬಿಡುತ್ತೆ, ಫಜೀತಿ ಆಗೋಗ್ಬಿಡುತ್ತೆ. ನಿರುದ್ಯೋಗ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾಯಿದೆ ಅಲ್ವಾ? ಈ ಹೋಟೆಲ್ ಉದ್ಯಮದಲ್ಲಿ 40-50 ಲಕ್ಷ ಜನ ಕೆಲಸ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಸೊ ಅವರು ಬೀದಿಗೆ ಬಂದಿದ್ದಾರೆ. ಎಲ್ಲ ಉದ್ಯಮ, not only that ನನಗೆ. ಸೊ ಆ ಕಾರಣಕ್ಕೆ ಅನಿವಾರ್ಯವಾಗಿ ಇವರು ತೆರಿಬೇಕಾಗಿದೆ. ತೆರೆದ ತಕ್ಷಣ ಮತ್ತೆ ಸ್ಪ್ರೆಡ್ ಆಗ್ತಾ ಹೋಗುವ ಅಪಾಯ ಇದೆ. ಆವಾಗ ಏನು ಮಾಡ್ತೀರಿ ನೀವು? ಇದು ಅಡಗತ್ತಿರಲ್ಲಿ ಸಿಕ್ಕಾಕಡೆ ಒಪ್ಕೋತಾ ಇಲ್ಲ ಇವರು. ನಾವು ಅಸಹಾಯಕರಾಗಿದ್ದೀವಿ ಅಂತ ಹೇಳ್ಬೇಕು. ನಮ್ಗೇನು ಮಾಡೋಕೆ ಗೊತ್ತಿಲ್ಲ, ಪ್ರಕೃತಿ ಮುಂದೆ ಸೋತೋಗ್ಬಿಟ್ಟಿದ್ದೀವಿ, ನಾವು ಸುಳ್ಳು ಹೇಳಿದ್ದೀವಿ, ಸುಮ್ಮನೆ ಜಾಗಟೆ ಬಡಿಸಿದ್ದೀವಿ, ಸುಮ್ಮನೆ ಶಂಕ ಊಸಿದ್ದೀವಿ, ಸುಮ್ಮನೆ ನಾಮ ಹಾಕಿದ್ದೀವಿ, we did a mistake, sorry, ನಮ್ಮ ಹತ್ರ ಆಗ್ತಾ ಇಲ್ಲ ಹೇಳ್ಬೇಕು. ಇನ್ನೊಬ್ರಿದ್ರೆ ಆಗುತ್ತೆ ಅಂತ ನಾನು ಹೇಳಲ್ಲ. ಇದಕ್ಕೆ ನಾನು ಪಕ್ಷದ ರಾಜಕೀಯ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಲ್ರಿಗೆ. ಅಥವಾ ಕಾಂಗ್ರೆಸ್ ಇದ್ರು ಉದ್ದಾರನೋ, ಕಾಂಗ್ರೆಸ್ ಇದ್ದರು ಇದೇ ಸಿಚುವೇಶನ್, JDS ಇದ್ದರು ಇದೇ ಸಿಚುವೇಶನ್ ಬದಲಾಗ್ತಿರಲಿಲ್ಲ. ಯಾಕೆಂದರೆ ಇವರಿಗೆ ಒಂದು ಪ್ಲ್ಯಾನಿಂಗ್ ಇಲ್ಲ. ಇಂಥದಕ್ಕೆ ಎದುರಿಸ್ಬೇಕಾದ್ರೆ ಒಂದು ಪ್ಲ್ಯಾನಿಂಗ್ ಬೇಕು. ಅದರ ಜೊತೆಗೆ ನಿಮಗೆ ಅಡ್ವೈಸರ್ಗಳು ಬೇಕು. ಒಂದು ಸರ್ಕಾರಕ್ಕೆ, ರಾಜ್ಯಕ್ಕಾಗಲಿ ಕೇಂದ್ರಕ್ಕಾಗಲಿ ಒಂದು ಚಿಂತಕರ ಚಾವಡಿ ಅನ್ನೋದಿರಬೇಕು. ಯಾವುದು ಏಕಮುಖಿಯಾದ ತೀರ್ಮಾನಗಳನ್ನು ತೆಗೆದುಕೊಂಡರೆ ಅಪಾಯ ಬರುತ್ತೆ. ಆ ಚಿಂತಕರ ಚಾವಡಿ ಎಲ್ಲ ವಿಚಾರಗಳ ಮೇಲೆ ಸರ್ಕಾರಕ್ಕೆ ಸಲಹೆಯನ್ನು ಕೊಡಬೇಕು. ಸರ್ಕಾರ ಯಾವ್ದು ಬೇಕೋ ಅದು ತಗೋಬೇಕು. ಈಗ ಎಲ್ಲಿ ನಡೆಯುತ್ತೆ? ಕೇಂದ್ರದಲ್ಲಿ ಎಲ್ಲಿ ಚಿಂತಕರ ಚಾವಡಿ ಇದೆ, ರಾಜ್ಯದಲ್ಲಿ ಚಿಂತಕರ ಚಾವಡಿ ಇದೆ. ಅಲ್ಲಿ ನೀವು ಎಕ್ಸ್ಪರ್ಟ್ಸ್ಗಳೆಲ್ಲ ಸೇರಿದ 6ರಿಂದ 10 ಜನ ಅಥವಾ 15 ಜನ ಇರಬೇಕು. ಅವರು ಆಯಾ ಕಾಲಘಟ್ಟದಲ್ಲಿ ಸರ್ಕಾರಕ್ಕೆ ಸಲಹೆಗಳನ್ನ ಕೊಡ್ತಾರೆ. ತಜ್ಞರುಗಳ ಸಲಹೆ ಇಂಪಾರ್ಟೆಂಟ್. ರಾಜಕಾರಣಿಗಳಿಗೆ ಏನು ಬದನೆಕಾಯಿ ಗೊತ್ತಿರಿ ಇವರಿಗೆ, ಏನೋ ಗೊತ್ತಿರೋ ಸುಮ್ಮನೆ. ಸೊ ಅದನ್ನು ಮಾಡಿಲ್ಲ ಅವರು. ಕೇಂದ್ರದಲ್ಲಾಗಿದ್ದು ಹಾಗೆ ಮೋದಿಗೆ ಅಡ್ವೈಸರ್ಸೇ ಇಲ್ದಿದ್ದಂಗೆ ಮಾಡ್ಕೊಂಡಿದ್ದಾರೆ, ಬೇರೆಯವರಲ್ಲ. ಮೋದಿಗೆ ಅಡ್ವೈಸರ್ ಅಮಿತ್ ಶಾ, ಅಮಿತ್ ಶಾಗೆ ಅಡ್ವೈಸರ್ ಮೋದಿ. ಅಪ್ಪ ಶಿವ ಎಂಥ ಜೋಡಿ! ಆರ್ಥಿಕತೆ ಗೊತ್ತಿಲ್ಲ, ಬದನೆಕಾಯಿ ಗೊತ್ತಿಲ್ಲ, ಬರೀ ಜಾಗಟೆ ಹೊಡ್ಸೋದು ಗೊತ್ತಿದೆ, ದೀಪ ಹಚ್ಚೋದು ಗೊತ್ತಿದೆ ಅಲ್ವಾ? ಅದು ಬಿಟ್ಟು ಇನ್ನೇನು ಗೊತ್ತಿದೆ ಇವರಿಗೆ? ಏನೂ ಗೊತ್ತಿಲ್ಲ. ಅದು ಗೊತ್ತಿಲ್ಲ ಅಂತ ಒಪ್ಕೊಳ್ಳಲ್ಲ, ಅಹಂಕಾರ, ನನಗೆಲ್ಲ ಗೊತ್ತು, will do it. Experiment ಮಾಡ್ತಾ ಹೋಗೋದು. ಆ ಎಕ್ಸ್ಪಿರಿಮೆಂಟನ್ನು ಜನರ ಮೇಲೆ ಮಾಡ್ತಾ ಹೋಗೋದು, ಸಾಮಾನ್ಯ ಜನರ ಮೇಲೆ. ಬಟ್ ಇದು ಎಕ್ಸ್ಪಿರಿಮೆಂಟ್ ಮಾಡುವ ಕಾಲ ಅಲ್ಲ. ಈ ಎಕ್ಸ್ಪಿರಿಮೆಂಟ್ಗಳು ಶಾಂತಿ ಕಾಲದಲ್ಲಿ ನಡಿಬೇಕಂತ. ಶಾಂತಿ ಕಾಲದಲ್ಲಿ ಎಕ್ಸ್ಪಿರಿಮೆಂಟ್ ನಡಿಬೇಕು. ಯುದ್ಧ ಕಾಲ ಇದು, ಹೊಡಿಬೇಕು ಕೊಚ್ಚೋದು ಯುದ್ಧ, ಕೊರೋನಾದ ವಿರುದ್ಧದ ಯುದ್ಧ ಇದು. ಇಲ್ಲಿ ಈಗ ನೀವು ಶಸ್ತ್ರಾಸ್ತ್ರಗಳನ್ನ ಪ್ರಿಪೇರ್ ಮಾಡೋಕ್ಕಾಗಲ್ಲ. ನಾವೀಗ ಲಸಿಕೆಗಳನ್ನ ಸಿದ್ಧಪಡಿಸ್ತೀವಿ ಒಂದು ವರ್ಷದ ಮೇಲೆ, ಒಂದು ವರ್ಷದೊಳಗೆ ಮುಳುಗೋಯ್ತಲ್ಲ ಸ್ವಾಮಿ. ಅದಕ್ಕೆ ನೀವು ಅದು ಬೇಕಾದ ಪ್ರಿಪ್ರೇಷನ್ಗಳನ್ನು ಏನು ಮಾಡಿದ್ದೀರಿ ಅಂದರೆ, ಲಾಕ್ಡೌನ್ ವಿಧಿಸಿದ್ದು ಕೂಡ ಸರಿಯಾದ ಸಮಯದಲ್ಲಿ ಸರಿಯಾದ ಲಾಕ್ಡೌನ್ ವಿಧಿಸಿಲ್ಲ. ಈಗ ತೆಗಿಬೇಕಾದ್ರೂ ಇಲ್ಲ, ಸಹಾಯಕರಾಗಿ ಬಂದ್ಬಿಟ್ಟು ಎಲ್ಲ ಲಾಕ್ಡೌನ್ ಒಟ್ಟು ಎತ್ತಾಕ್ಬೇಕಷ್ಟೆ, ಕಾಸೇ ಇಲ್ಲ. ಸರ್ಕಾರಗಳು ದಿವಾಳಿ ಹತ್ತು ಹೋಗ್ಬಿಟ್ಟಿವೆ. ಕೇಂದ್ರದ ಹತ್ರ ದುಡ್ಡಿಲ್ಲ, ರಾಜ್ಯ ಹತ್ರ ದುಡ್ಡಿಲ್ಲ ಅಲ್ವಾ? ನೀವು ಜನರ ಹತ್ರ ದುಡ್ಡು ಫ್ಲೋ ಆಗೋಂಗೆ ನೋಡ್ಕೋಬೇಕು. ಸಾಮಾನ್ಯ ಜನರ ಹತ್ರ ದುಡ್ಡು ಬರಬೇಕು. ಸಾಮಾನ್ಯ ಜನರ ಹತ್ರ ಕೈಗೆ ದುಡ್ಡು ಬರೋದು ಹೇಗೆ ಅನ್ನೋದು ಇವ್ರಿಗೆ ಗೊತ್ತಾಗ್ತಾ ಇಲ್ಲ.
ಆರ್ಥಿಕ ತಜ್ಞರಿಲ್ಲ ಇವರು. ಮನಿ ಫ್ಲೋ ಹೇಗಾಗಬೇಕು ಅಂತ ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅಂತವ್ರು ಏನೋ ಅಯೋಗ್ಯ ತೀರ್ಮಾನಗಳನ್ನು ತಗೊಂಡು ಹೋಗ್ತಾರೆ. ಅದು ಇದುವರೆಗೆ ನೀವು ಈ ಪ್ಯಾಕೇಜಲ್ಲಿ ಸಂಬಂಧಪಟ್ಟಾಗ ತಗೊಳ್ಳಿ, ಮನಿ ಫ್ಲೋ ಆಗುವಂಥ ಯಾವುದೇ ಇದು ಇಲ್ಲ, ಹಾಗೇ ಇಲ್ಲ. ಅದ್ರ ಜೊತೆಗೆ ಪ್ಯಾಕೇಜ್ ಅಂತ ನೀವು ಅನೌನ್ಸ್ ಮಾಡಿದ್ದ ಹಲವಾರು ಅಂಶಗಳು ಜಾರಿಗೆ ಬರ್ತಿಲ್ಲ, ಅದು ಬರೋಕ್ಕೂ ಆಗಲ್ಲ, ಅದು ಪಟ್ಟಿ ಮಾಡಿ ಹೇಳ್ಬೋದು. ಸೊ ಆದ್ದರಿಂದ ನೀವು ತಕ್ಷಣ ಸಂಪನ್ಮೂಲಗಳ ಕ್ರೋಢೀಕರಣ ಮಾಡಬೇಕು. ಎರಡನೇದಾಗಿ ಸಾಮಾನ್ಯ ಜನರಿಗೆ, ಈ ದೇಶದ ಸುಮಾರು 20 ಕೋಟಿ ಜನರಿಗೆ ಮಂತ್ಲಿ ದುಡ್ಡು ಕೊಡೋ ಹಂಗಾಗಬೇಕು. ಒಂದು 5-6 ಸಾವಿರ ರೂಪಾಯಿ ಪ್ರತಿ ತಿಂಗಳು ಇವ್ರಿಗೆ ಕೊಡುವಂತೆ ಆದರೆ ದೇಶ ಆವಾಗ ಮನಿ ಫ್ಲೋ ಒಂದು ಸ್ಥಿತಿಗೆ ಬರ. ಅದು ಕೊಡೋದಕ್ಕೆ ಏನು ಮಾಡಬೇಕು? That is the one thing. ಈ ಸಂಪತ್ತು ತೆರಿಗೆ ಏನಿದೆ 1% ಮೇಲೆ ಅವರು 2% ತೆರಿಗೆ ಹಾಕುವಂಥದ್ದು. ಇನ್ನೊಂದು, ಈ ನಮ್ಮಲ್ಲಿರುವ ಆಸ್ತಿ ಏನಿದೆ, ಬಹುತೇಕ ಧಾರ್ಮಿಕ ಸ್ಥಳಗಳಲ್ಲಿರುವ ಆಸ್ತಿಗಳು, ದೇವಾಲಯಗಳಿರ್ಬೋದು, ಚರ್ಚ್ ಇರ್ಬೋದು, ಮಸೀದಿ ಇರ್ಬೋದು, ಅದರದ್ದು ಒಂದು ಪ್ರಮಾಣವನ್ನು government will have to take it back and use for it. ಈಗ ತಿರುಪತಿ ದೇವಸ್ಥಾನದ್ದು ಒಂದಿಟ್ಟು ತಗೊಳ್ಳಿ, ಹಾಗೆಯೇ ತಿರುವನಂತಪುರದ್ದು ಇದೆಯಲ್ಲ ಅದು ತಗೊಳ್ಳಿ ಅಲ್ವಾ. ಹೀಗೆ ಯಾವ್ಯಾವ ಭಾಳ ದುಡ್ಡಿರುವ ದೇವಸ್ಥಾನಗಳಲ್ಲಿ ಅದರಲ್ಲಿ ಒಂದೊಂದು ಅಂಥ ದೇವಸ್ಥಾನಗಳು ನೀವು ಇಂಡಿಯಾದಲ್ಲಿ ತುಂಬ ಸಿಗ್ತವೆ. ಅದೇ ರೀತಿ ನಿಮಗೆ ವಕ್ಫ್ ಪಾತ್ರನೂ ಇರ್ಬೋದು, ಮುಸ್ಲಿಮ್ಸ್ ಏನು ಸಪ್ರೇಟ್ ಮಾಡಬೇಕು, ಅವ್ರದ್ದು ಜಾಸ್ತಿ ಇರ್ಬೋದು. ಆ ರೀತಿ ಮೂಲಕ ನೀವು ಮಾಡ್ತಾ ಹೋದರೆ ಲಕ್ಷಾಂತರ ಕೋಟಿ ರೂಪಾಯಿನ ಇದರಿಂದ ತಗೊಳ್ಳೋದಕ್ಕೆ ಸಾಧ್ಯ ಇದೆ. ಬಂಗಾರದ ಒಂದು ಪ್ರಮಾಣವನ್ನು ದೇವಸ್ಥಾನದಲ್ಲಿ 10% you take it and sell it ಅಲ್ವಾ. ಸೊ ಅದರದ್ದು ಒಂದು ಹಣವನ್ನು ಕ್ರೋಢೀಕರಿಸಿ ಅದನ್ನು ಯಾವ ರೀತಿ ಕ್ರೋಢೀಕರಿಸಬೇಕು ಅಂದರೆ, ಯಾವುದೋ ಪ್ರೈಮ್ ಮಿನಿಸ್ಟರ್ ಪರಿಹಾರ ನಿಧಿ ಅಂತ PM CARES ಅಂತ ಎಲ್ಲಿ ಬಂತ ಯಾರು ಕ್ಯಾರ ಗೊತ್ತಿಲ್ಲ, ಕೆರ ಆಗೋಗ್ಬಿಟ್ಟಿದೆ, ಎಲ್ಲಿ ಹೋಗುತ್ತೋ ಅದು ಗೊತ್ತಿಲ್ಲ. ಅದಕ್ಕಿರುವ ನಾರ್ಮ್ಸ್ಗಳನ್ನ ಕಿತ್ತು ಹಾಕ್ಬಿಡ್ಲಾಗಿದೆ ಅಲ್ವಾ. ಅದಕ್ಕೆ ಯಾರು ದುಡ್ಡು ತೆಗಿಬೇಕಂದ್ರೆ ಎಲ್ಲ ಹಕ್ಲಚ್ಬಿಟ್ಟಿದ್ದಾರೆ. ಅದಕ್ಕೆ ಹಾಕದೆ ಸಪ್ರೇಟಾಗಿ ಆ ಹಣವನ್ನು ತೆಗೆದು ಅದನ್ನು ವ್ಯಯಿಸುವುದಕ್ಕೆ ಸಾಧ್ಯನಾ ಅನ್ನೋದು ಬಹಳ ಮುಖ್ಯ. ಒಂದು ಎರಡು ವಿಚಾರಗಳು, 1% ಜನರಿಗೆ 2% ಟ್ಯಾಕ್ಸ್ ಹಾಕೋದು ಅತಿ ಆಗರ್ಭ ಶ್ರೀಮಂತರಿಗೆ, ಇನ್ನೊಂದು ಧಾರ್ಮಿಕ ಸಂಸ್ಥೆಗಳಲ್ಲಿರುವ ಹಣವನ್ನು ತೆಗೆಯುವಂಥ, ಇವೆರಡು ಕ್ರಮಗಳನ್ನು ಸರ್ಕಾರ ಕೈಗೊಳ್ಳಬೇಕು ಅಂತ ಅನ್ಸುತ್ತೆ.
ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬದುಕೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಯಾವುದೇ ನೀತಿಗೆ, ಅದು ಆರ್ಥಿಕ ನೀತಿಯಾಗಿರಲಿ ರಾಜನೀತಿಯಾಗಿರಲಿ, ಒಂದು ಮಾನವೀಯ ಸ್ಪರ್ಶ ಅನ್ನೋದು ಇಲ್ಲದೆ ಹೋದರೆ ಯಾವ ನೀತಿಯು ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ, ಮನುಷ್ಯರು ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಕಾಣ್ತಾ ಇರೋದು ಮಾನವೀಯ ಸ್ಪರ್ಶ ಇಲ್ಲ. ನೀವು ಈಗಾಗಲೇ ಪ್ರಸ್ತಾಪಿಸಿದಂಗೆ ಅಸಮಾನತೆಯ ಪ್ರಮಾಣ ಯಾವ ಮಟ್ಟದಲ್ಲಿದೆ ಅನ್ನುವಂಥದ್ದು. ನಾವು ಈಗ ಅದನ್ನೇ ಸ್ವಲ್ಪ ವಿಸ್ತರಿಸಿ ಹೇಳೋದಾದರೆ, UPನಲ್ಲಿ ಏನು ಕಾರ್ಮಿಕರ ವಿಷಯದಲ್ಲಿ ನೀತಿ ತಂದ್ರಲ್ಲ ಇವರು, ಅವ್ರನ್ನ ಯಾರು ಪರ್ಮಿಷನ್ ಇಲ್ಲದೆ, ಸರ್ಕಾರದ ಪರ್ಮಿಷನ್ ಇಲ್ಲದೆ ಕರ್ಕೊಂಡು ಹೋಗಬಾರ್ದು. ಅಂದರೆ ಇಡೀ ಶ್ರಮಿಕ ವರ್ಗವನ್ನು, ಬಹುದೊಡ್ಡ ಸಂಖ್ಯೆಯಲ್ಲಿರುವ ಶ್ರಮಿಕ ವರ್ಗವನ್ನು ದಮನಿಸೋದು, ಇದು ಬಹಳ ದೊಡ್ಡ ಅಪಾಯಕಾರಿ ಸನ್ನಿವೇಶ ಅಂತ ಕಾಣಿಸ್ತಾ ಇದೆ.
ಒಂದು ಸರ್ಕಾರಕ್ಕೆ ಒಂದು ಅಂತಃಕರಣ ಬೇಕು.
ಈ ಅಂತಃಕರಣದ ಮಾತನ್ನು ಕನ್ನಡದ ಕವಿ ಬೇಂದ್ರೆ ಮಾತಾಡ್ತಿರ್ತಾರೆ. ಅವರು ಅಂತಃಕರಣ, ಅವರ ಇಡೀ ಕಾವ್ಯದ ಮೂಲ ದ್ರವ್ಯ ಅಂತಃಕರಣ ಆಗಿದೆ. ಅಮ್ಮ ಅಲ್ವಾ, ಅವರ ಅಂಬಿಕಾತನೇ ದತ್ತಮ್ಮ, ತನ್ನ ಕಾವ್ಯನಾಮದಲ್ಲಿ ಕೂಡ ಅಮ್ಮನ ನೆನಪು. ಆ ಮಾತೃತ್ವ ಸರ್ಕಾರಗಳಿಗಿರಬೇಕು. ಆ ಮಾತೃತ್ವ ಈ ಸರ್ಕಾರಕ್ಕಿದ್ದಂಗೆ ಕಾಣ್ತಾ ಇಲ್ಲ. ಮೋದಿ ಆಗಲಿ, ಅಮಿತ್ ಶಾ ಆಗಲಿ, ಅವರೆಲ್ಲ ಒಂಥರ ಅಮ್ಮನನ್ನು ನೆನಪು ಮಾಡಿಕೊಳ್ಳುತ್ತಾ ಅಮ್ಮನಾಗುವ ಬಗೆ ಇರುತ್ತೆ. ನಾವೆಲ್ಲ ಅಮ್ಮನಾಗಬೇಕಾಗತ್ತೆ, ಅಮ್ಮನನ್ನು ಹುಡುಕ್ತಾ ಇರುತ್ತೆ. ಇವರಿಗೆ ಅಮ್ಮ ಸಂಬಂಧ ಇಲ್ಲ. ಇವರೆಲ್ಲ ಒಂದು ರೀತಿಯ ಈ ಕೃತಕವಾದ ಇದರಲ್ಲಿ ಹುಟ್ಟಿದವ್ರ ಹಾಗೆ. ಅಮ್ಮನಿಂದ ಹುಟ್ಟಿದಂತ ನನಗೆ ಅನಿಸಲ್ಲ. ಏನು ಪ್ರಣಾಳ ಶಿಶು ಪ್ರಣಾಳದಲ್ಲಿ ಬೆಳೆದವರು. ಅದೇ ರೀತಿ ಈ ಮಹಾಭಾರತದಲ್ಲಿ ಕೌರವರು 100 ಜನ ಇದರಲ್ಲಿ ಇಟ್ಟಿರ್ತಾರೆ ಗೊತ್ತಾ ನಿಮಗೆ,
ಬೇರೆ ಬೇರೆ ಕುಂಭಗಳಲ್ಲಿ
ಕುಂಭಗಳಲ್ಲಿರ್ತಾರೆ. ಇವರೆಲ್ಲ ಈ ಕುಂಭದಲ್ಲಿ ಹುಟ್ಟಿದಂಥ ಇವತ್ತಿನ ಪ್ರಭುತ್ವದ ಜನ ಈ ಕುಂಭದಲ್ಲಿ ಹುಟ್ಟಿರುವ 100 ಕೌರವರಂತೆ ನನಗೆ ಕಾಣ್ತಿದ್ದಾರೆ. ಯಾಕೆಂದರೆ ಮಾತೃತ್ವವನ್ನು ಕಳೆದುಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅವರ ಅಂತಃಕರಣ ಇಲ್ಲ ಅವರಿಗೆ. ಆದ್ದರಿಂದ ಈ ದೇಶದ ವಲಸೆಕೋರರು ಹೋಗೋದು ಬರೋದು ಅವ್ರಿಗೆ ಏನೂ ಅನಿಸೋದೇ ಇಲ್ಲ. ಬೇರೆ ಭಾಷೆಯಲ್ಲಿ ಬೇರೆ ವಿಚಾರದ ಬಗ್ಗೆ ಮಾತನಾಡ್ತಾ ಹಾದಿ ತಪ್ಪಿಸ್ತಾರೆ. ಆದ್ದರಿಂದ ಇವರು ಕುಂಭದಲ್ಲಿ ಹುಟ್ಟಿದ ಜನ ಏನಿದ್ದಾರಲ್ಲ ಕೌರವರು, ಇವರು ಆಡಳಿತ ನಡೆಸ್ತಿದ್ದಾರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಮತ್ತೆ ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ಬರ್ತೇವೆ, ಮತ್ತೆ ಮಾತಾಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.